ಅವ್ರಿಗೆ ಮಾರ್ಕೆಟ್ ವ್ಯಾಲ್ಯೂ ಕೊಟ್ಟು ಒಂದು M U S S station ಅನ್ನ ಮಾಡಿದ್ರು. ಇಲ್ಲಿ M U S S station ಎಲ್ಲ ಏನಕ್ಕೆ ಏನಕ್ಕೆ ಬೇಕು ಅಂದ್ರೂ ಅಂಗೈಗಳ ಜಾಗ ಹುಳಿಯಾರು ಪಂಚಾಯತಿಲಿ ಇಲ್ಲ. ಇವತ್ತು ನೀವೇನೇ ಹೇಳಿದ್ರು ಕೂಡ ಅದನ್ನು ಪರ್ಚೇಸ್ ಮಾಡ್ಬೇಕು ಸರ್. ನೀವೆಲ್ಲಾದ್ರೂ ಒಂದೊಳ್ಳೆ ಸೂಟಬಲ್ ಪ್ಲೇಸು, ಯಾರಿಗೂ ತೊಂದರೆ ಆಗದಂಥ ಜಾಗದಲ್ಲಿ ಸರ್ಕಾರದಿಂದ ಪರ್ಚೇಸ್ ಮಾಡಿ.
ಈಗ ಒಂದು ನಿಮಿಷ, ಈಗಾಗಲೇ ನಾವು ಕೊಟ್ಟಂತಹ ಲೆಟರ್ನ ಆಧಾರವಾಗಿಟ್ಟುಕೊಂಡು ಚೀಫ್ ಆಫೀಸರ್ ಮುನ್ಸಿಪಲ್ನವರು ಈಗಾಗಲೇ ಪತ್ರಿಕಾ ಪ್ರಕಟಣೆಯನ್ನು ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಯಾರಾದರೂ ಈ ಕಸ ವಿಲೇವಾರಿ ಘಟಕಕ್ಕೆ ಜಾಗ ಕೊಡಲಿಕ್ಕೆ ಯಾರಾದರೂ ವಿಲ್ಲಿಂಗ್ನೆಸ್ ಇದ್ದರೆ ಅವರು ಕೊಡಿ ಅಂತ ಹೇಳಿ ಕೊಟ್ಟಿದ್ದಾರೆ, ಆಯ್ತಾ? ಅವರು ಯಾರಾದರೂ ಈ ರೀತಿ ಒಪಿನಿಯನ್ ಕೊಟ್ಟಿದ್ರೆ ಅವ್ರು ನಿರ್ಣಯ ಮಾಡಿ, ಅವರು ರೆಸೊಲ್ಯೂಷನ್ ಮಾಡಿ ನಿರ್ಣಯ ಮಾಡಿ ನಮಗೆ ಕೊಟ್ಟಾರೆ. ಖಂಡಿತವಾಗ್ಲೂ ನಾವು ಪ್ರಸ್ತಾವನೆಯನ್ನು ನಾವು ಸಲ್ಲಿಸ್ತೀವಿ ಸಲ್ಲಿಸ್ತೀವಿ
ಎಷ್ಟು ಎಕರೆ ಬೇಕಾಗ್ಬೋದು ಸರ್?
ಸರ್
ಅವರು ನಮಗೆ ರಿಕ್ವೆಸ್ಟ್ ಮಾಡಿರೋಂಥದ್ದು ನಾಲ್ಕರಿ ನಾಲ್ಕರಿಂದ ಮೂರಿಂದ ನಾಲ್ಕು ಎಕರೆ.
ಒಂದೇ ಒಂದು ನಿಮಿಷ ತಹಸೀಲ್ದಾರ್ ಅವರೇ, ಒಂದು ನಿಮಿಷ ಒಂದು ನಿಮಿಷ. ಈಗ ಈಗ ಇಲ್ಲಿ ಬಂದಿರತಕ್ಕಂಥ ಇಷ್ಟು ಜನ ಅಧಿಕಾರಿಗಳು, ನಿಮಗೆ ಕಸ ವಿಲೇವಾರಿ ಘಟಕ ಸ್ಥಾಪನೆ ಮಾಡಬೇಕಾದ್ರೆ ಬೇಸಿಕ್ ಕ್ರೈಟೀರಿಯಾ ಏನೇನು ಇರಬೇಕಾಗುತ್ತೆ ಅಂತಕ್ಕಂಥದ್ದು ಯಾರಿಗಾರು ಗೊತ್ತಿದ್ರೆ ಸಾರ್ವಜನಿಕರಿಗೆ ಹೇಳಿ. ನಾವು ಇದು ಹೋರಾಟ, ಇದು ಪ್ರೋಸೆಸ್ಸು ಅದಾಗ್ತಾ ಇರುತ್ತೆ. ಕಸ ವಿಲೇವಾರಿ ಘಟಕನ ಸ್ಥಾಪನೆ ಮಾಡಬೇಕಾದ್ರೆ ಯಾವ್ಯಾವ ಇಲಾಖೆಗಳು ಕೋಆರ್ಡಿನೇಟ್ ಮಾಡಬೇಕು, ಅದಕ್ಕೆ ಬೇಕಾದಂಥ ಬೇಸಿಕ್ ಮಿನಿಮಮ್ ಕ್ರೈಟೀರಿಯಾ ಏನೇನು ಇರಬೇಕು ಅನ್ನೋದು ನಿಮ್ಮಲ್ಲಿ ಯಾರಿಗಾರು ಗೊತ್ತಿದ್ರೆ ತಿಳಿ ಹೇಳ್ರಿ, ನಮಗೆ ನಾವು ತಿಳ್ಕೊಂತೀವಿ. ಯಾಕಂದ್ರೆ ಅದು ಅದೇ ಗೊತ್ತಿಲ್ಲದಲೆ ನಾವು ಅನಗತ್ಯ ಜಾಗ ಹುಡುಕ್ತೀವಿ ಜಾಗ ಹುಡುಕ್ತೀವಿ ಬರೀ ಕಂದಾಯ ಇಲಾಖೆ ಹುಡುಕೊಂಡು ಹೋಗೋದು, ಅವ್ರ ಪಿ ಡಿ ಒಂದ್ ಕಡೆ ಹುಡುಕೊಂಡು ಹೋಗೋದು, ಪೊಲೀಸ್ನವ್ರು ಒಂದ್ ಕಡೆ ಇದು ಮಾಡೋದು. ಇದೇನಾಗ್ತದೆ, ಲ್ಯಾಕ್ ಆಫ್ ಕೋಆರ್ಡಿನೇಷನ್. ಪರಸ್ಪರ ಇಲಾಖೆಗಳ ಮಧ್ಯೆನೇ ಸಮನ್ವಯತೆ ಇಲ್ಲ ಅಂತಂದ್ರೆ ಇಲ್ಲಿ ಕೇವಲ ತಳ ಹಂತದ ಅಧಿಕಾರಿ ಆರ್ ಐ ಶ್ರೀನಿವಾಸನ್ ಅಂತ ಅಂತವ್ರನ್ನ, ವಿಲೇಜ್ ಅಕೌಂಟೆಂಟ್ ಅಂತವ್ರನ್ನ ಇಲ್ಲಿಯ ಲೋಕಲ್ ಜನ ಗುರಿ ಮಾಡ್ಕೊಂಡು ಅವ್ರನ್ನ ಬಲಿಪಶು ಮಾಡ್ತಾರೆ. ಇದು ಓಪನ್ ಸೀಕ್ರೆಟ್. ನಮಗೆ ಆ ಕೆಲಸ ಬೇಕಾಗಿಲ್ಲ. ಯಾಕಂದ್ರೆ ಸ್ಥಳೀಯವಾದಂಥವ್ರು ಈಸಿಯಾಗಿ ಆಕ್ಸಸ್ ಸಿಕ್ ಕೈ ಸಿಗ್ತಾರೆ. ಅವ್ರು ಹೋಗೋದು ಯಾವ್ದೋ ಒಂದು ಜಾಗ ಹುಡುಕ್ಸೋದು, ಏ ಅವ್ರಿಗೆ ಎಲ್ಲರಿಗಿನ್ನ ಮುಂಚೆ ಅವ್ರು ಹೋಗೋ ಸಹಜವಾಗಿ ಗೊತ್ತಾಗುತ್ತೆ, ಜನ ಎದ್ದಾಳ್ತಾರೆ, ಹೋಗ್ತಾರೆ.
ಬೆಳಗ್ಗೆ ಅವ್ರ ಬಂತಕ್ಕೆ ಹೋಗ್ತಾರೆ. ಹಾಂ,
ಒಂದು ಇಲ್ಲಿ ಕಸ ವಿಲೇವಾರಿ ಘಟಕ ಅಂದ್ರೆ ಏನು ಅಂತಕ್ಕಂಥ ಟೆಕ್ನಿಕಲ್ ಪ್ಯಾರಾಮೀಟರ್ನ ಜನಕ್ಕೆ ತಿಳುವಳಿಕೆ ಹೇಳ್ತಕ್ಕಂಥ ಕೆಲಸನೇ ಇವತ್ತಿನ ತನಕ ಇಡೀ ಸರ್ಕಾರ ಮಾಡಿಲ್ಲ. ಇಲ್ಲಿ ಎಲ್ಲೋದ್ರೂ ವಿರೋಧ ಬರೋ ಕಾರಣ ಏನು? ಪಬ್ಲಿಕ್ ಆಟಿಟ್ಯೂಡ್ ಆ ಲೆವೆಲ್ ಬಿಲ್ಡ್ ಆಗೈತೆ. ದೇಶದಾಗೆಲ್ಲೂ ಕಸ ವಿಲೇವಾರಿ ಘಟಕ ಇಲ್ವೇ ಇಲ್ವಾ? ಇಡೀ ಚಿಕ್ಕ ಇಡೀ ತುಮಕೂರು ಜಿಲ್ಲೆ ಒಳಗೆಲ್ಲೂ ಕಸ ವಿಲೇವಾರಿ ಘಟಕ ಇಲ್ವಾ?
ಎಲ್ಲ ಇದಾವೆ, ಎಲ್ಲ ಇದಾವೆ.
ಎಲ್ಲೂ ಹಿಂದೆ ಇರ್ತಕ್ಕಂಥ ವಿರೋಧ ಆ ಭಾಸ ಇಲ್ಲಿ ಹುಟ್ಟೋದಕ್ಕೆ ಕಾರಣ ಏನು? ಯಾಕೆ ಅದನ್ನ ಇಲ್ಲಿ ಪಬ್ಲಿಕ್ ಆಟಿಟ್ಯೂಡ್ ಆ ರೀತಿ ಬಿಲ್ಡ್ ಆಗತಕ್ಕ ಅಡ್ಮಿನಿಸ್ಟ್ರೇಷನ್ ಯಾಕೆ ಬಿಡ್ತು?
ಜೊತೆಗೆ ಇಲ್ಲಿಂದ ಆಗೋದಾಗಿದ್ರೆ ಇಷ್ಟು ದಿನ ಬೇಕಾಗಿರಲ್ಲ ಸರ್. ಇದು ಸರ್ಕಾರದ ಮಟ್ಟದಲ್ಲೇ ಆಗ್ಬೇಕು ಸರ್. ನಮ್ಗೆ ನಮ್ಗೆ ಯಾವುದೇ ರೀತಿ ಸಮಾಧಾನ ಮಾಹಿತಿ ಇರೋಂಥ ವಸ್ತುಸ್ಥಿತಿನ ತಿಳ್ಕೊಳ್ಳೋದ್ರಿಂದ ಪ್ರಯೋಜನ ಇಲ್ಲ ಸರ್. ನೀವು ಎಲ್ಲಿ ಅನುಕೂಲ ಆಗುತ್ತೋ ಅಲ್ಲಿ ಐದು ಎಕರೆ ನಾನು ನಮಗೆ ಅಲ್ಲ ಸರ್, ಬೇಕಾದಷ್ಟು ಕಾರ್ಯಕ್ರಮಕ್ಕೆ ಸರ್ಕಾರದ ಯೋಜನೆಗಳಿಗೆ ಅಕ್ವೈರ್ ಮಾಡ್ಕೊಂಡಿದ್ರೆ ಇದೊಂದು ಯಾಕೆ ಯಾಕೆ ಸರ್ ಪಂಚಾಯತಿ ಮೇಲೆ ಹಾಕ್ತೀರಾ? ಅವ್ರು ಯಾರಾದರೂ ಅವರು ರಿಪೋರ್ಟ್ ಮಾಡಿದ್ರೆ ಟೆಂಡರ್ ಕರೀತಾರ, ನಾನು ಕೊಡ್ತೀನಿ ಬನ್ನಿ ಅಂತ ಯಾರು ಕರೀತಾರಾ? ಇವತ್ತಿರ್ತಕ್ಕಂಥ ಭೂಮಿ ಬೆಲೆನಲ್ಲಿ ಯಾರಾದರೂ ಎಲ್ಲಾರು ಕೊಡ್ಲಿಕ್ಕೆ ಸಾಧ್ಯನಾ? ಇಲ್ಲಿಂದ ಹತ್ತು ಕಿಲೋಮೀಟರ್ ದೂರಕ್ಕೆ ಹೋದ್ರೂ ಕೂಡ ಒಬ್ಬ ಖಾಸಗಿ ಮನುಷ್ಯನಿಗೆ ಸಿಗುವಂಥ ಬೆಲೆ ಅದು ಅದು ಬಹಳ ಕಷ್ಟ ಇದೆ ಸರ್. ಸರ್ಕಾರದ ಮಟ್ಟದಲ್ಲಿ ಅಲ್ಲ, ಇವಾಗ ಖಾಸಗಿ ಜನಕ್ಕೆ ಬೆಲೆ ಕೊಡೋದು ಕಷ್ಟ ಇದೆ ಸರ್.
ಪರ್ಚೇಸ್ ಮಾಡೋದು ಬಹಳ ಕಷ್ಟ
ಒಂದ್ ನಿಮಿಷ ಇದನ್ನ ಇಲ್ಲಿ ಪರ್ಚೇಸ್ ಮಾಡಿರೋ ಸಹ ನೀವು ಯಾವ್ದೇ ಖಾಸಗಿ ಜಾಗ ಪರ್ಚೇಸ್ ಮಾಡ್ತೀರಾ ಅನ್ಕೊಳ್ಳಿ, ಪರ್ಚೇಸ್ ಮಾಡಿರೋ ಸುತ್ತಮುತ್ತ ರೈತರು ಬಿಡ್ತಾರ?
ಸರ್ಕಾರ ಬಿಟ್ಟು ಯಾರು ಕೊಡೋಕ್ಕಾಗಲ್ಲ ಅದನ್ನ.
ಅಲ್ಲೂ ಗಲಾಟೆ ಎದ್ದಾಳೆ.
ಅಲ್ಲ.
ಈಗ ಆಟಿಟ್ಯೂಡ್ ನ ಆ ಲೆವೆಲ್ಗೆ ಈ ಸಿಚುಯೇಷನ್ ಹಂಗೆ ಬಿಲ್ಡ್
ಇವರು ಮಲ್ಲಿಕಣ್ಣ
ಯಾ
ಮಾಡ್ಬಿಟ್ಟಿದಾರ.
ಮಲ್ಲಿಕಣ್ಣ ದಯವಿಟ್ಟು, ಇವರು ತಹಸೀಲ್ದಾರರು ಇಷ್ಟು ಸರಿ ಬಂದವ್ರೆ, ಇವರು ಜಿಲ್ಲಾ ಮೇಲ ಅಧಿಕಾರಿಗಳು ಯಾಕೆ ಬಂದಿಲ್ಲ?
ಇದು ಯಾಕೆ ಹೀಗಾಗ್ತಿದೆ ಅಂದ್ರೆ ಒಂದ್ ನಿಮಿಷ.
ಈಗ ಸರ್ಕಲ್ ಇನ್ಸ್ಪೆಕ್ಟರ್ ಬಂದವ್ರೆ, ಅವ್ರು ಅವ್ರ ಮೇಲಧಿಕಾರಿಗಳು ಕರೆಸ್ಕೊಂಡಿದ್ದಾರೆ, ನೀವ್ ಯಾಕೆ ಕರ್ಸ್ಕೊಂತ ಇಲ್ಲ? ಎ ಸಿ ಅವ್ರಿಗೆ ಯಾಕೆ ಕರೆಸ್ತಿಲ್ಲ? ಜಿಲ್ಲಾ ಅಧಿಕಾರಿಗಳಿಗೆ ಯಾಕೆ ಕರೆಸ್ಕೊಂತಿಲ್ಲ?
ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ನವ್ರು ಎಲ್ಲೋದ್ರು?
ಎಲ್ಲೋದ್ರು ಯಾಕೆ ನೀವೇ ಬರ್ಬೇಕಂತ ಏನಾರು ಇದೆಯಾ?
ಬರಕ್ ಮಕ ಇಲ್ಲ ಸ್ವಾಮಿ, ಬಂದು ಬಂದು ಹೋಗಿ ಸಾಕಾಗ್ಬಿಟ್ಟಿದ್ದಾರೆ.
ಬೇರೆ ನಿಮ್ಮ ಮೇಲಧಿಕಾರಿಗಳು ಯಾರು ಬರಬಾರ್ದಾ ಸರ್?
ಸಣ್ಣ ಉದ್ಯಮದ ಮೇಲೆ ಪ್ರಹಾರ
ಆಮೇಲೆ
ಯಾರಿ ಕರಿ
ಮಾಡೋ ಪೊಲ್ಯೂಷನ್ ಬೋರ್ಡ್
ಇಲ್ಲ, ಬಂದು ಬಂದು
ಅವರು ವಿಜಯಲಕ್ಷ್ಮಿ
ಹುಳಿಯಾರು ಹಾಳಾಗಿ
ಸಾಕಾಗ್ಬಿಟ್ಟಿದ್ದಾರೆ ಅವರು.
ಮೇಡಮ್ ಅವರು ತಿಪಟೂರಿಂದ ತಿಪಟೂರಿಂದ ಬರಕ್ಕಾಗುತ್ತೆ?
ಕೊಳತು ನಾರ್ತಾ ಇದೆಯಲ್ಲ, ಅಲ್ಲಿಗೆ ಯಾಕೆ ಹಚ್ಚಿಲ್ಲ ಪೊಲ್ಯೂಷನ್ ಬೋರ್ಡ್ನವ್ರಿಗೆ?
ನಿಮ್ಮ ಎ ಸಿ ಅವರು ತಿಪಟೂರಿಂದ ಬರಕ್ಕಾಗಲ್ವಾ?
ಅಲ್ಲ, ಇಲ್ಲಿ ಸರ್, ಇಲ್ಲಿ ಬಹಳ ಮುಖ್ಯವಾಗಿ ಸೈಂಟಿಫಿಕ್ ಸೈಂಟಿಫಿಕ್ ಆಗಿ ಮಾತಾಡೋದಾದ್ರೆ ಕಸ ಅಂದ್ರೆ ಅದು ಕೆಟ್ಟದ್ದು ಹೊಲಸು ಅಂತ.
ಇಪ್ಪತ್ತು ದಿನ ತಗೋಬೇಕಾ ಸಣ್ಣ ವಿಚಾರಕ್ಕೆ?
ಆದ್ರೆ ಕಸ ಒಂದು ಪ್ರೋಸೆಸ್ ಮಾಡಿ ಒಂದು ಸಂಪನ್ಮೂಲ ಆಗಿ ಮಾಡ್ತೀವಿ ಅನ್ನೋದನ್ನ
ರಸ.
ತಿಳುವಳಿಕೆ ತಿಳುವಳಿಕೆ ಕೊಡ್ಬೇಕು.
ಜನಕ್ಕೆ ಗೊತ್ತಿಲ್ಲ. ಅದೆಲ್ಲ ಕಸ ಕಸ ಕಸ. ಆದ್ರೆ ಅದನ್ನ ಒಂದು ಹಣ ಆದಾಯ ಉತ್ಪಾದನಾ ಪ್ರೋಸೆಸ್ ಆಗಿ ಕನ್ವರ್ಟ್ ಮಾಡ್ಬೋದು. ಯಾಕೆ ಪಂಚಾಯತಿ ಇದನ್ನ ಗಮನ ಹರಿಸ್ತಿಲ್ಲ?
ಆ ತಿಳುವಳಿಕೆ ಕೊಟ್ರೆ ಜನಗಳೇ ಗೌರವಿಸ್ತಾರೆ ಮಾಡಿ ಅಂತ.
ಬಹಳ ಮುಖ್ಯವಾಗಿ ಇಡೀ ನಮ್ಮ ಹುಳಿಯಾರ್ ಹೋಬಳಿಗೆ ಬೇಕಾದಂತ ಎಲ್ಲ ಮೆನ್ಯೂರನ್ನ ಸಪ್ಲೈ ಮಾಡುವಂತ ಒಂದು ಯೂನಿಟ್ ಆಗಿ ಡೆವಲಪ್ ಮಾಡ್ಬೋದು. ಯಾಕೆ ಇದ್ರ ಬಗ್ಗೆ ಗಮನ ಹರಿಸ್ತಿಲ್ಲ ವೈಜ್ಞಾನಿಕವಾಗಿ? ಆದ್ರಿಂದ ಪ್ರೋಸೆಸಿಂಗ್ ಅಂತಂದ್ರೆ ಅದನ್ನ ಉಪಯುಕ್ತ ವಸ್ತುವಾಗಿ ಪರಿವರ್ತನೆ ಮಾಡುವಂತ ಒಂದು ಘಟಕ ಅಂತೇಳಿ ಜನರಿಗೆ ಗೊತ್ತಾಗ್ಬೇಕು. ಅವಾಗ ಹೊಲಸು ಅನ್ನೋದು ನಿಂತು ಹೋಗುತ್ತೆ.